ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ ರೆ ಸ ದ ನಿ ಪ ಮ ಪ ಗ ಮ ಪ ಪ ಸ ನಿ ಮ ಪ ನಿ ಸ ಗ ಗ ಮ ರೆ ಸ ಸ ನಿ ಸ ಪ ನಿ ಮ ಪ ಮ ರೆ ಸ ನಿ ಸ ರಿ ಮ.
ನಾವಿವತ್ತೊಂದು ವಿಶೇಷವಾದ ವ್ಯಕ್ತಿಯ ಮನೆಗೆ ಬಂದಿದ್ದೇವೆ, ಅಥವಾ ಒಂದು ಸಾಧಕಿ ಅಂತಾನೆ ಹೇಳಬಹುದು.
ನಾವು ಅಂಗನವಾಡಿಗೆ ಮಕ್ಕಳು ಯಾವತ್ತಿರಿ ಬಂದು ಕೂಗಿ ಎಲ್ಲ ಮಾಡಿಕೊಂಡು ಸ್ವಲ್ಪ ಬೇಗ ಹೋಗುದು, ಮತ್ತೆ ಮತ್ತೆ ಹೋಗೋಕೆ ಮನಸ್ಸಿಲ್ಲ, ಇಷ್ಟ ಆಗ್ಬೇಕು ಇಷ್ಟ ಆಗ್ಬೇಕು ಆ ತರ ಇಷ್ಟಪಡ್ತಿದ್ವಿ.
ಅವರ ಅಮ್ಮನ ಪ್ರೇರಣೆಯಿಂದ ಹೋದ್ದು, ಪೂರ್ಣ ಪ್ರೋತ್ಸಾಹ ಅವರು ನಿರ್ಮಲ ಮೇಡಮ್.
ಅಮ್ಮ ಎಲ್ಲದಕ್ಕೂ ಪ್ರೋತ್ಸಾಹ,
ಯಾವುದಕ್ಕೂ ಕಮ್ಮಿ ಮಾಡಲಿಲ್ಲ,
ಯಾವುದಕ್ಕೂ ಕಮ್ಮಿ ಮಾಡಲಿಲ್ಲ.
ನೀವು ಕಲಿಬೇಕು, ಯಾರಿಗೂ ಹೊರೆ ಆಗಬಾರ್ದು,
ಯಾರಿಗೂ ಹೊರೆ ಆಗಬಾರ್ದು, ನೀನು ಕಲಿಬೇಕು ಅಂತ ಅಷ್ಟೇ.
ಅಷ್ಟೇ
ಹರಿಯಂ ಎಲ್ರಿಗೂ ನಮಸ್ಕಾರ, ನಾನು ಪ್ರಜ್ವಲ್ ಬಲ್ಯೆ. ನಾವಿವತ್ತೊಂದು ವಿಶೇಷವಾದ ವ್ಯಕ್ತಿಯ ಮನೆಗೆ ಬಂದಿದ್ದೇವೆ, ಅಥವಾ ಒಂದು ಸಾಧಕಿ ಅಂತಾನೆ ಹೇಳಬಹುದು. ಸುಜಾತ ಅಂತ ಅವರ ಹೆಸರು. ಬಾಲ್ಯದಿಂದಲೇ ಅದೆಷ್ಟೇ ಅಂಗವೈಫಲ್ಯತೆ ಇದ್ರೂ ಜೀವನದಲ್ಲಿ ಏನಾದ್ರು ಸಾಧಿಸಬೇಕೆಂಬ ಮನಸ್ಥಿತಿಯಿಂದ ಬಾಲ್ಯದಿಂದ ಶಾಲೆಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಆದ್ರೆ ಸಹ ಆ, ಒಂದು ಕ್ರಾಫ್ಟ್ ಕ್ಲಾಸಿಗೆ ಹೋಗಿ ಮ್ಯಾಟ್ಗಳನ್ನು ಮಾಡುತ್ತಾ ತನ್ನ ಜೀವನವನ್ನು ಸಾಗಿಸ್ತಿದ್ದಾರೆ. ಏ ಒಂದು ಸ್ವಾವಲಂಬಿಯಾಗಲೇಬೇಕು ಎಂಬ ಮನಸ್ಥಿತಿಯಿಂದ ಯಾರಿಗೂ ಅವಲಂಬಿಸದೆ ತಾನೇ ಮ್ಯಾಟ್ ಮಾಡಿ ಅದನ್ನು ಅತ್ಯಂತ ಕಡಿಮೆ ಬೆಲೆಗೆ ತನಗೆ ಎಷ್ಟು ಬೇಕೋ ಅಷ್ಟು ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಆ ಬೆಲೆಗೆ ಅದನ್ನು ಮಾರಾಟ ಮಾಡಿ ತನ್ನ ಜೀವನವನ್ನು ನಡೆಸ್ತಾ ಇದ್ದಾರೆ. ಸುಮಾರು ನಲವತ್ತು ವರ್ಷದಿಂದ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೂ ಈ ವಯಸ್ಸಿನಲ್ಲಿ ಸಹ ಒಂದು ಅರವತ್ತು ಐವತ್ತೈದು ಅರವತ್ತು ವಯಸ್ಸಾಗಿದೆ ಅವರಿಗೀಗ, ಆದರೂ ಸಹ ಅದೇ ಕೆಲಸವನ್ನು ಮುಂದುವರಿಸ್ತಿದ್ದಾರೆ. ಯಾವುದೇ ಪಿಂಚಣಿ ಬರ್ತಿದ್ರು ಸಹ ನಂಗೆ ಪಿಂಚಣಿ ಹಣ ಅಗತ್ಯ ಇಲ್ಲ, ನಾನೇ ಒಂದು ಸ್ವಾವಲಂಬಿಯಾಗಿ ಬದುಕಬೇಕೆಂಬ ಮನಸ್ಥಿತಿ ಅವರಿಗಿದೆ. ಇವರ ಬಗ್ಗೆ ಒಂದು ವಿಶೇಷ ಸಂದರ್ಶನ ಇಲ್ಲಿದೆ, ನೀವು ನೋಡ್ಕೊಂಡು ಬನ್ನಿ. ಅಮ್ಮ, ನಿಮ್ಮ ಹೆಸರು?
ಸುಜಾತ.
ಸುಜಾತ. ನಿಮ್ಮ ಬಾಲ್ಯದ ಬಗ್ಗೆ ಒಂದು ಹೇಳ್ಬೋದು ಚೂರು?
ಬಾಲ್ಯವಾಗ ಶಾಲೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ಹುಟ್ಟುವಾಗಲೇ ಅಂಗ
ಹಾ. ಹುಟ್ಟುವಾಗಲೇ ಅಂಗ ಅಂಗವಿಕಲ, ಶಾಲೆಗೆ ಹೋಗ್ಲಿಕ್ಕೆ ಕಷ್ಟ ಆಗ್ತಿತ್ತು.
ಏಳು ವರ್ಷ ಬಿಟ್ಟ ನಡೀಲಿಕ್ಕೆ ಆಗ್ತಿರ್ಲಿಲ್ಲ.
ಏಳು ವರ್ಷ ತನಕ ನಡಿಲಿಕ್ಕೆ ಸಹ ಆಗ್ತಿರ್ಲಿಲ್ಲ.
ನನ್ನ ಅಮ್ಮ ಅಪ್ಪ ಕೆಲಸ ಮಾಡ್ತಿದ್ದರು, ನನ್ನ ಅಜ್ಜಿ ಎಲ್ಲ. ಹಾಗೆ ಶಾಲೆ ಮತ್ತೆ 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 ನಡೀಲಿಕ್ಕೆ
ಹಾ, ನಡಿಲಿಕ್ಕೆ ಟ್ರೈ ಮಾಡಿ
ಹತ್ತು ವರ್ಷ ನಂತರ ಅದು ಸರಿಯಾಗಿ.
ಹತ್ತು ವರ್ಷ ನಂತರ ನಡಿಲಿಕ್ಕೆ ಆದದ್ದು.
ಅಷ್ಟರಿಗೆ ಅಮ್ಮ ಎತ್ತಿಕೊಂಡು ಹೋಗ್ತಿದ್ದರು. ಮತ್ತೆ ಶಾಲೆಗೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ.
ಇವರಿಗೆ ಶಾಲೆಗೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ ಬಾಲ್ಯದಿಂದ ಸಹ. ಒಂದು ಅಮ್ಮನೇ ಆ ಕಡೆ ಈ ಕಡೆ ಎಲ್ಲ ಕರ್ಕೊಂಡು ಹೋಗ್ತಿದ್ರು. ಒಂದು ಹತ್ತು ವರ್ಷ ತನಕ ನಡಿಲಿಕ್ಕೆನೆ ಆಗ್ತಿರ್ಲಿಲ್ಲ. ಮತ್ತೆ ಹತ್ತು ವರ್ಷದ ನಂತರ ನೀವು ನಡಿಲಿಕ್ಕೆ
ನಡೀಲಿಕ್ಕೆ ಆಗ್ತಿತ್ತು. ನನ್ನ ಕೆಲಸಕ್ಕೆ ಹೋಗ್ತಿದ್ದೆ, ಎಲ್ಲ ಮಾಡ್ತಿದ್ದೆ.
ಶಾಲೆಗೆಲ್ಲ ಯಾವಾಗ ಹೋದ್ರ ಏನಂತ?
ಶಾಲೆಗೆ ಒಂದು ದಿವಸ ಹೋಗೇನೆ, ಅದು ಕೂಗಿ ನನ್ನ ಅಜ್ಜಿ ಕರ್ಕೊಂಡು ಬಂದಿದ್ದಾರೆ.
ಒಂದು ದಿವಸ ಹೋಗಿದ್ದೀರಿ ಶಾಲೆ? ಹಾ, ಅಜ್ಜಿ ವಾಪಸ್ ಕರ್ಕೊಂಬಂದ್ರ ಆ ದಿನಕ್ಕೆ ಹೋಗಿದ್ದೀರಾ ಅಂತ.
ಹೌದು ಹೌದು, ಕೂಗಿ
ಮತ್ತೆ ಶಾಲೆಗೆ ಹೋಗ್ಬೇಕಂತ ಅನಿಸ್ಲಿಲ್ವಾ?
ಇಲ್ಲ, ಮತ್ತು ಕೂಗಿ ಕೂಡಲೇ ನನಗೆ ಹುಷಾರಿಲ್ಲ ಅಂತ ಆಗ್ತದೆ.
ಹಾ
ಚಾಪೆಗೆ ಬಿದ್ದುಕೊಳ್ತೇನೆ ಮತ್ತೆ ಅದು ಅಪ್ಪ ಅಮ್ಮನಿಗೆ ಹೆದರಿಕೆ.
ಹಾ ಹಾ, ಅಪ್ಪ ಅಮ್ಮನಿಗೆ ಹೆದ್ರಿಕೆ ಅಲ್ಲಿ ಶಾಲೆ ಕರ್ಕೊಂಡು.
ಹಾಂ, ಮುಂಚೆ ಕಲಿಬೇಕು ಅಂತ ಅಷ್ಟು ಇದಿಲ್ಲ ಅಲ್ಲ, ಈಗಿನಾಗೆ ಕಲಿಬೇಕು ಅಂತ ಏನಿಲ್ಲ ಇರಲಿಲ್ಲ.
ಹಾ ಹಾ ಹೌದೌದು, ಕಲಿಬೇಕಂತ ಏನು ಇರ್ಲಿಲ್ಲ ಆಗ. ಹಾ
ಆ ಬೇರೆ ಶಾಲೆಗೆ ಮತ್ತು ನಮಗೆ ಮನೆ ದೂರ, ಶಾಲೆ ದೂರ,
ಹ್ಮ್ ಹಾ, ಮನೆ ದೂರ ಮತ್ತು ಶಾಲೆ ಸಹ ದೂರ, ಹೋಗ್ಲಿಕ್ಕೆ ಕಷ್ಟ ಆಗ್ತಿತ್ತು.
ಶಾಲೆ ದೂರ. ಹೌದು, ತೋಡು ಬದಿ ಮತ್ತು ಗದ್ದೆ ಬದಿ ಎಲ್ಲ ಸರಿ ಇದ್ದವರಿಗೆ ಕಷ್ಟ ನನಗೆ.
ಹಾ, ಅದೌದು. ಹಾ
ಹಾಗೆ ಮನೆಯಲ್ಲಿ ಮನೆ ಕೆಲಸ ಅಮ್ಮ ಕಲಿಸ್ತಾ ಇದ್ದರು.
ಹಾ, ಮನೆ ಕೆಲಸ ಮಾಡ್ತಾ ಮನೆಯಲ್ಲೇ ಇದ್ರಿ ನೀವು. ಹಾ
ಇದು ನೆಲ ಗುಡಿಸುದು, ಒರೆಸುದು, ಇದೇ ಆಯ್ತು.
ಹಾ, ಗುಡಿಸುದು, ನೆಲ ಗುಡಿಸುದು, ನೆಲ ಒರೆಸುದು ಆ ತರ ಮಾಡ್ತಿದ್ರಿ ಅಲ್ಲ. ನೀವೀಗ ಮ್ಯಾಟ್ ಎಲ್ಲ ಮಾಡ್ತೀರಿ, ಅದೆಲ್ಲ ನಿಮ್ಗೆ ಯಾವಾಗ ಕಲಿಬೇಕಂತ ಅನಿಸ್ತಾ? ಯಾರು ಕಲಿಸಿದ್ರ, ಯಾರು ಹೇಳಿದ್ರ ಏನಂತ?
ಇಲ್ಲ, ಅಲ್ಲಿ ನಾವು ಈ ಕಡೆ ಪೇಟೆ ಬದಿ ಬಂದೆವು.
ಹಾ
ಪೇಟೆ ಬದಿ ಬಂದಾಗ ಅಮ್ಮನಿಲ್ಲಿ ನಿರ್ಮಲ ಟೀಚರಲ್ಲಿ ಹೋಗ್ತಾ ಇದ್ದರು.
ಹಾ, ನಿರ್ಮಲಾ ಟೀಚರ್. ಹಾ
ಅಲ್ಲಿ ಏನು ಮಾಡಿದ್ರು ಗೊತ್ತಿಲ್ಲ ನನಗೆ.
ಹಾ,
ಒಂದು ಸಮಯ ನೀನು ನಿರ್ಮಲ ಕಡೆಗೆ ಹೋಗ್ತೀಯ ಅಂತ
ಅಲ್ಲಿ ನಿರ್ಮಲಾ ಟೀಚರ್ ಅಂತ ಒಬ್ರು ಇದ್ದಾರೆ, ಅವರ ಹತ್ರ ನೀವು ಕಲಿತೀಯ ಹೋಗ್ತೀಯ ಅಂತ ಕೇಳಿದ್ರು.
ಹೋಗ್ತೀಯ ಹೋಗ್ತೀಯ ಅಂತ ನನಗೆ ಹೆದರಿಕೆ ಆಗ್ತದೆ. ಅಮ್ಮ ಹೇಳಿದೆ, ಇಲ್ಲ ಹೋಗು, ನಾನು ಬರ್ತೇನೆ.
ಹಾ, ಅಮ್ಮ ನಿಮಗೆ ಸ್ವಲ್ಪ ಸ್ಫೂರ್ತಿ ಆದ್ರ ಅಂತ ಹೇಳ್ಬೋದು.
ಅಲ್ಲಿ ಹೋಗಿ ಅಪ್ಪ ಅಮ್ಮ ತುಂಬ ಸ್ವಲ್ಪ ಅಲ್ಲ, ಅಮ್ಮನ ಆಸೆ ಇತ್ತು.
ಹ್ಮ್ ಹ್ಮ್
ಹಾಗೆ ಹೋದೆ. ಹೋಗುವ ಅವರಿಗೆ ಗೊತ್ತು ನಾನು ಯಾವ ಸ್ಥಿತಿಯಲ್ಲಿದ್ದೆ ಅಂತ ಅವರು ಹೇಳ್ತಾರೆ.
ಹಾ ಹಾ
ಹಾಗೆ ಹೋಗಿ ಫಸ್ಟು ಈ ವಯರಿಂದು ವಯರು ಫಿಶ್ ವಯರ್ ಅದು ಬ್ಯಾಗ್ ಎಲ್ಲ ಕಲಿಸಿಕೊಟ್ರು.
ಹಾ ಹಾ ಹಾ
ಲಾಸ್ಟಿಗೆ ಇದು ಸಿಕ್ಕಿತ್ತು ಮ್ಯಾಟು, ಅದು ಕಲಿಸಿಕೊಟ್ರು.
ಹಾ ಹಾ. ಅಲ್ಲ, ನಿಮ್ಗೆ ಸ್ಟಾರ್ಟಿಂಗ್ ಕಲಿಯುವಾಗ ಯಾವ ತರ ಕಷ್ಟ ಆಯ್ತಾ, ಮಾಡ್ಲಿಕ್ಕೆ ಆಗಲ್ಲ ಅಂತ ಅನಿಸ್ತದಲ್ಲ? ಈಗ ಕೆಲವು ನಾವು ಕೆಲ್ಸಕ್ಕೆ ಹೋಗ್ತೇವೆ, ಬಾ ಇದು ಎಷ್ಟು ಕಷ್ಟ ನಮ್ಗೆ ಮಾಡ್ಲಿಕ್ಕೆ ಆಗಲ್ಲ, ಆ ತರ ಏನಾರು ಅನಿಸ್ತಾ ನಿಮ್ಗೆ?
ಹೌದು ಹೌದು, ಫಸ್ಟ್ ನಾನು ಫಸ್ಟಾಗಿ ಆಯಿತು ಇದು ಕಲೀಲಿಕ್ಕುಂಟ ಅಂತ.
ಹ್ಮ್ ಹ್ಮ್
ಆಮೇಲೆ ಟ್ರೈ ಮಾಡು ಟ್ರೈ ಮಾಡು ಅಂತ ಹಾಗೆ ಮಾಡಿದೆ.
ಹಾ
ಲಾಸ್ಟ್ ಒಂದು ಸುತ್ತ ತೋರಿಸುದು ಟೀಚರು, ಸರಿ ಆಯಿತು ಸರಿ ಆಯಿತು ಅಂತ ಆಯ್ತು ಹೇಳ್ತಾರೆ.
ಹಾ ಟೀಚರ್. ಹಾ
ಹಾಗೆ ಧೈರ್ಯ ಬಂತು ಸ್ವಲ್ಪ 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 ಅದೇ.
ಹಾ ಹಾ. ಈ ಮ್ಯಾಟನ್ನು ಈಗ ನೀವೇ ಮಾಡಿದ್ದೀರಿ.
ಹಾಂ,
ಸ್ಟಾರ್ಟಿಂಗ್ ಮಾಡುವಾಗ ಯಾವ ತರ ಕಷ್ಟ ಇತ್ತು ಇದನ್ನು ಮಾಡ್ ಮಾಡ್ಬೇಕಾದ್ರೆ? ಈಗ ಇಷ್ಟು ಚಂದ ಮಾಡ್ತಿದ್ದೀರಿ, ಆ ಟೈಮಲ್ಲಿ ಇದನ್ನೊಂದು ಮಾಡ್ಲಿಕ್ಕೆ ಇಷ್ಟು ಕಲೀಲಿಕ್ಕೆ ಎಷ್ಟು ಟೈಮ್ ತಗೊಂಡ್ರಿ ಅಂತ ಹೇಳ್ಬೋದಾ?
ಹೌದು. ಆಗ ದೊಡ್ಡರಿಗೆ ಒಂದು ಸುತ್ತು ಬರುವಾಗ ಒಂದು ದಿವಸ ಆಗ್ತಿತ್ತು.
ಆ ಒಂದು ಸುತ್ತಿಗೆ ಒಂದು ದಿವಸ, ಒಂದು ರೌಂಡ್ ಹಿಡಿಲಿಕ್ಕೆ.
ಆ ಒಂದು ರೌಂಡಿಗೆ ಅಸ ಅಮ್ಮ ಸೂಜಿಗೆ ನೂಲು ಹಾಕ್ತಿದ್ರು, ಕಟ್ ಮಾಡ್ತು ಪೀಸ್ ಎಲ್ಲ.
ಹಾ ಹಾ ಹ್ಮ್.
ಒಂದು ಸುತ್ತಿಗೆ ಒಂದು ದಿವಸ.
<laughs>
ಬೆಳಿಗ್ಗೆಯಿಂದ ಸಂಜೆ.
ಬೆಳಗ್ಗೆಯಿಂದ ಸಂಜೆ ತನಕ ಒಂದು ಸುತ್ತು.
ಹಾಂ,
ಮತ್ತೆ ಯಾವ ತರ ಇದನ್ನು ನೀವು ಕಲ್ತ್ರಿ ಆ ತರ ಫಾಸ್ಟ್ ಆಗಿ ಒಂದು ಈ ತರ ಮಾಡುವಷ್ಟು, ಇಷ್ಟು ಚಂದ ಮಾಡುವಷ್ಟು?
ಅದು ನನ್ನ ಟೀಚರ ಟೀಚರ್ ಪ್ರಯತ್ನ ಅಷ್ಟೇ.
ಟೀಚರ್ ಕಲಿಸಿದ್ದು. ನಿಮ್ಮ ಮನಸ್ಸಲ್ಲಿ ಏನಾದ್ರೂ ಇತ್ತ ನಾನು ಯಾರಿಗೂ ಅವಲಂಬನೆ ಆಗ್ಬಾರ್ದು, ನಾನೊಂದು ಸ್ವಾವಲಂಬಿಯಾಗಿ ಬದುಕ್ಬೇಕಂತ?
ಆದರೆ ಇತ್ತು, ತುಂಬ ಆಸೆ ಇತ್ತು.
ಇದ್ರ ಬಗ್ಗೆ ಏನಾದ್ರು ಹೇಳ್ಬೋದಾ? ತುಂಬಾ ಆಸೆ ಇತ್ತು, ಯಾರ ಯಾರಿಗೂ ಸಹ ಅವಲಂಬನೆ ಆಗ್ಬಾರ್ದು, ನಂಗೆ ನಾನೇ ಬದುಕ್ಬೇಕು ಇಷ್ಟು.
ಆಗ ಇತ್ತು. ನನ್ನ ಹಣ ನನಗೆ ಮಾಡಬೇಕು ಅಂತ ಇತ್ತು, ತುಂಬ ಮಾಡಬೇಕು
ಆ, ನಿಮ್ಮ ದುಡಿಮೆ ನೀವೇ ದುಡಿಬೇಕು, ಬೇರೆಯವರಿಗೆ ಅವಲಂಬನೆ ಆಗ್ಬಾರ್ದು, ಬೇರೆಯವ್ರ ಹತ್ರ ನಾವು ಕೈ ಚಾಚಬಾರ್ದು ಅಂತ ಒಂದು ಮನಸ್ಥಿತಿ ಇತ್ತು.
ಕೇಳುವ ಇತ್ತು.
ಹಾ
ಅಪ್ಪ ಅಮ್ಮನಿಗೆ ಕೊಡ್ತಾರೆ, ಮತ್ತು ಅವರಿಗೆಲ್ಲ ಅಲ್ಲ.
ಹ್ಮ್ ಹಾ ಹಾ ಅದೌದು. ಹಾ
ನನಗೊಂದು ಆಸೆ ಇತ್ತು, ಎಲ್ಲ ದುಡಿಯುವಾಗ ನನಗೊಂದು
ಹಾ ದುಡಿಬೇಕು, ಅದೆಷ್ಟೇ ಅಂಗ ಅಂಗದಲ್ಲಿ ತೊಂದರೆ ಇರಲಿ ನಾನೊಂದು ದುಡಿಬೇಕು, ನಾನೇ ನನ್ನ ನಂಗೆ ಬೇಕಾಗುವಷ್ಟಾದ್ರೂ ನಾನು ದುಡಿಬೇಕಂತ ಒಂದು ಆಸೆ ಇತ್ತು ನಿಮ್ಮಲ್ಲಿ.
ಆಸೆ ಇತ್ತು. ಆಸೆಗೆ ತಕ್ಕ ದೇವರ ಫಲ ಕೊಟ್ಟರು.
ಹಾ, ನೀವು ಎಷ್ಟನೇ ವಯಸ್ಸಿಗೆ ಒಂದು ದುಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ?
ಅಮ್ಮನ ಆಸೆ. ನಾನು ಎಷ್ಟು ಸ್ವಲ್ಪ ಮತ್ತು ನಲವತ್ತು ವರ್ಷ ಆಗ್ಬೋದು ಅಂತ.
ನಲ್ವತ್ತು ವರ್ಷದಿಂದ ದುಡಿತಿದ್ದೀರಾ?
ನಲವತ್ತು ವರ್ಷ ಹೆಚ್ಚು ಕಮ್ಮಿ, ನನಗೆ ಸರಿಯಾಗಿ ನೆನಪು, ಶಾಲೆಗೆ ಹೋಗಲಿಲ್ಲ, ವಿದ್ಯೆ ಗೊತ್ತಿಲ್ಲ, ಆಯಿತಾ.
ಹಾ, ನೆನಪಿಲ್ಲ. ಹಾ, ಅದೌದೌದೌದು. ಹ್ಮ್ ಬಟ್ ಈಗ ಕೆಲವೊಮ್ಮೆ ಕೆ ಎಲ್ಲ ಅಂಗಾಂಗಗಳು ಸರಿ ಇದ್ದು ದುಡಿಲಿಕ್ಕೆ ಹೋಗಲ್ಲ ಯಾರು, ಕೆಲವರು ಮನೆಯಲ್ಲೇ ಕೂತ್ಕೊಳ್ತಾರೆ. ಅಂತವ್ರಿಗೆ ಏನಾದ್ರೆ ಒಂದು ಹೇಳುದಾದ್ರೆ
ಅಂತ ಹೀಗೆ ಮಾಡಬಾರ್ದು.
ಹಾಗೆ ಮಾಡಬಾರ್ದು.
ಆ ದುಡಿಮೆ ಆ ಕೈಯಲ್ಲಿ ಬೇಕು, ಒಬ್ಬರದ್ದು ಕೇಳಬಾರ್ದು, ಕೇಳಬಾರ್ದು.
ಹ್ಮ್ ಬೇರೆಯವ್ರ ಹತ್ರ ನಾವು ಕೇಳಬಾರ್ದು, ನಮ್ಮ ದುಡಿಮೆ ನಾವೇ ಮಾಡ್ಬೇಕಂತ.
ನಾವು ಮಾಡಬೇಕು, ನಾವು ತಿನ್ನಬೇಕು.
ಹಾ, ನಾವೇ ದುಡಿಬೇಕು, ನಾವೇ ತಿನ್ಬೇಕು ಅಂತ.
ಹೌದು, ಇನ್ನೊಬ್ಬರ ಏನು ಕೇಳಬಾರ್ದು.
ಇನ್ನೊಬ್ಬರ ನಾವು ಕೈ ಕೈಯಾಳ ಆಳ್ಬಾರ್ದು.
ಕಷ್ಟ ಆಗಬಾರ್ದು, ಒಬ್ಬರಿಗೆ ಕಷ್ಟ ಕೊಡಬಾರ್ದು ನನ್ನ ಆಸೆ.
ಹಾ ಹಾ ಬೇರೆಯವ್ರಿಗೆ ಕಷ್ಟ ಕೊಡ್ಬಾರ್ದು, ನಾವು ನಮ್ಮ ನಮ್ಗೆ ಬೇಕಾಗುವಷ್ಟಾದ್ರೂ ನಾವು ದುಡಿಬೇಕಂತ, ಬೇರೆಯವ್ರ ನಾವು ಅವಲಂಬನೆ ಆಗ್ಬಾರ್ದು.
ಹೌದು ಹೌದು.
ನೀವು ಮ್ಯಾಟ್ ಬಿಟ್ಟು ಬೇರೆ ಏನಾದ್ರೂ ಕಲ್ತಿದ್ದೀರಾ?
ಬೇರೆ ದುಡಿಮೆ ಅಂತದೆಂತ ಇಲ್ಲ.
ಹಾ
ಮತ್ತು ಹೀಗೆ ಈ ಮೊದಲು ಮೊದಲು ಗೊತ್ತಾ,
ಹ್ಮ್ ಹಾ
ಮೊದಲು ಹೊಲಿ ಅದು ಹೊಲಿತಾ ಇತ್ತು ಮುಂಚೆ.
ಹಾ ಗೊತ್ತಾಯ್ತು ಗೊತ್ತಾಯ್ತು. ಹಾ, ಮತ್ತೆ ಮನೆಯಲ್ಲಿ ನಿಮ್ಮ ಕೆಲಸ ಎಲ್ಲ ನೀವೇ ಮಾಡ್ಕೊಳ್ತಿದ್ರಾ ಆ ಟೈಮಿಂದ ಸಹ?
ಹಾಂ, ಹೌದು, ನನ್ನ ಕೆಲಸ ನಾನೇ ಮಾಡ್ತೆ, ಮನೆ ಕೆಲಸ ಮಾಡ್ತೇನೆ. ಅಡಿಗೆ ಒಂದು ಅಡಿಗೆ ಆಗೋದಿಲ್ಲ,
ಅಡಿಗೆ ಒಂದು ಬಿಟ್ಟು ಬೇರೆ ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲ ನೀವೇ ಮಾಡ್ಕೊಳ್ತಿದ್ರಿ, ಬೇರೆ ಯಾರಿಗೂ ಅವಲಂಬನೆ ಆಗ್ತಿರ್ಲಿಲ್ಲ ಅಂತ.
ಮಾಡ್ತೆ ಇಲ್ಲ. ಈಗ ಸಹ ಮಾಡ್ತೇನೆ
ಈಗ ಸಹ ಮಾಡ್ತೀರಿ ಮನೆಯಲ್ಲಿ.
ನನ್ನಷ್ಟಕ್ಕೆ.
ನಾವ್ ಇದರಿಂದ ಏನ್ ಕಲಿಬಹುದಂದ್ರೆ, ಈಗಿನ ಕಾಲದಲ್ಲಿ ನಾವು ಮನೆ ಕೆಲಸ ನಾವೇ ಮಾಡಲ್ಲ, ಅಥವಾ ನಮ್ಮ ಕೆಲಸವನ್ನು ನಾವು ಮಾಡಲ್ಲ, ಅಥವಾ ಬೇರೆ ಯಾವ್ದಾದ್ರು ಕೆಲಸಕ್ಕೆ ಹೋಗ್ಬೇಕಾದ್ರೆ ಯಾಕೆ ನಾವು ಹೋಗ್ಬೇಕು, ಅಥವಾ ಒಂದು ಸಂಬಳಕ್ಕೋಸ್ಕರ ಒಂದು ಹಣ ಬರ್ತದಂತ ಹೋಗುದು ಬಿಟ್ಟು ನಾವೊಂದು ಇಷ್ಟವಾಗಿ ಹೋಗಲ್ಲ, ಏನೊಂದು ಮನೆ ಕೊಡ್ಬೇಕು ಅಂತ. ಆದ್ರೆ ಇವುಗಳೆಲ್ಲದರ ಮಧ್ಯೆ ಇವರು ಇವರನ್ನು ನೋಡಿ ನಾವು ಕಲೀಲಿಕ್ಕೆ ಕಲೀಲಿಕ್ಕೆ ಬಹಳಷ್ಟಿದೆ. ಯಾಕಂದ್ರೆ ನನ್ನ ನಂಗೆ ಬೇಕಾಗುವಷ್ಟಾದ್ರೂ ನಾನೇ ದುಡಿಬೇಕು, ಇಷ್ಟೆಲ್ಲ ಅಂಗವೈಫಲ್ಯತೆ ಇದ್ರು ಏನಿದ್ರು ಆ ದೇವರು ನಂಗೆ ಏನಾದ್ರು ಒಂದು ಶಕ್ತಿ ಕೊಟ್ಟಿದ್ದಾನೆ, ಅದನ್ನು ಉಪಯೋಗಿಸುವಂತ ಒಂದು ಆ ಮನಸ್ಥಿತಿ ಇದೆಯಲ್ಲ, ಅದು ಎಲ್ಲರಿಗೆ ಪ್ರೇರಣೆ ಆಗ್ತದೆ ಅಂತ ನಾವು ತಿಳ್ಕೊಳ್ಬಹುದು. ಆ ಹೀಗೆ ಕೇಳೋದಾದ್ರೆ ನಿಮ್ಗೀಗ ಎಷ್ಟು ವಯಸ್ಸಾಗಿರ್ಬೋದು?
ಅಯ್ಯೋ, ಐವತ್ತು ಮೂರು ಆಗ್ಬಾರ್ದು.
ಐವತ್ಮೂರು ವರ್ಷ. ಇಷ್ಟು ವರ್ಷದಿಂದ ನೀವು ಯಾರಿಗೂ ನಿಮ್ಮ ದುಡಿಮೆ ನೀವೇ ಮಾಡ್ತಿದ್ದೀರಿ.
ಹಾಂ ಹಾಂ ಪೆನ್ಷನ್ ಬರ್ತದೆ, ಅದೇ ಆಸೆಯಲ್ಲಿ ನಾನು
ಹಾ, ಆ ಪೆನ್ಷನ್ ಬರ್ತಿದ್ರೆ ಸಹ ಅದ್ರ ಆಸೆ ಇಲ್ಲದೆ ನಿಮ್ಮ ನಿಮ್ಮ ದುಡಿಮೆ ನೀವೇ ಮಾಡ್ಬೇಕಂತ.
ನಾನು ಇದು ಮಾರು ಮುಂಚೆ ಪೆನ್ಷನ್ ಬರ್ತಿತ್ತು, ಪೆನ್ಷನ್ ಬರ್ತಿತ್ತು ಇದು ಕಲಿಯೋ ಮುಂಚೆ.
ಹಾ ಹಾ ಹಾ
ಅದು ಇದೊಂದು ಆಸೆ ಇತ್ತು ನನಗೆ.
ಹಾ ಇದೊಂದು ಕಲಿಬೇಕು ಅಂತ.
ಹಾಂ, ಪೆನ್ಷನ್ ಆಸೆ ಇರಲಿಲ್ಲ.
ಪೆನ್ಷನ್ ಆಸೆ ಇರಲಿಲ್ಲ, ಬದಲಿಗೆ ನೀವೇ ಸ್ವಂತ ದುಡಿಮೆ ಮಾಡಬೇಕು ಅಂತ ಇದ್ದೀರಿ.
ಹಾಂ,
ನೀವು ಚಿಕ್ಕಿರುವಾಗ ಇದ್ರ ಬಗ್ಗೆ ನಿಮ್ಗೆ ತಂದೆ ತಾಯಿ ಎಲ್ಲ ಯಾವ ತರ ಪ್ರೋತ್ಸಾಹ ನೀಡಿದ್ರು ಅಂತ ಹೇಳ್ಬೋದಾ?
ಇದು ಕಲಿಯುವಾಗ ನನ್ನ ತಂದೆ ಇರಲಿಲ್ಲ, ತಿರುಗಿ ನನ್ನ ಅಮ್ಮ ಮಾತ್ರ.
ತಂದಿರ್ಲಿಲ್ಲ, ತಿರುಗಿ ಅಮ್ಮ ಮಾತ್ರ.
ಅಮ್ಮ ಎಲ್ಲದಕ್ಕೂ ಪ್ರೋತ್ಸಾಹ ಕೊಟ್ಟರು, ಯಾವುದಕ್ಕೂ ಕಮ್ಮಿ ಮಾಡಲಿಲ್ಲ.
ಅಮ್ಮ ಎಲ್ಲದಕ್ಕೂ ಪ್ರೋತ್ಸಾಹ ನೀಡಿ, ಯಾವುದಕ್ಕೂ ಕಮ್ಮಿ ಮಾಡಲಿಲ್ಲ.
ನೀವು ಕಲಿಬೇಕು, ಯಾರಿಗೂ ಹೊರೆ ಆಗಬಾರ್ದು
ಹಾ, ಯಾರಿಗೂ ಹೊರೆ ಆಗಬಾರ್ದು, ನೀನು ಕಲಿಬೇಕು ಅಂತ ಅಷ್ಟೇ ಇತ್ತು.
ಅಷ್ಟು.
ಅಮ್ಮ ಅಷ್ಟು ಪ್ರೋತ್ಸಾಹ ಮಾಡಿದ್ದಾರೆ.
ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು.
ಅಲ್ಲ, ನೀವು ಸ್ಟಾರ್ಟಿಂಗ್ ಕಲಿಯೋ ಸಮಯದಲ್ಲಿ ನಿಮ್ಮನ್ನು ಯಾರು ಕೀಳಾಗಿ ನೋಡಿದಾರಾ? ಈ ಥರ ನಿಮ್ಮನ್ನು ತಾತ್ಸಾರ ಮಾಡೋದು ಆ ಥರ ಯಾರು ನೋಡಿದಾರಾ?
ಇಲ್ಲ ಇಲ್ಲ, ಯಾರು ಎಲ್ಲ ಸಪೋರ್ಟ್.
ಎಲ್ಲರೂ ನಿಮ್ಗೆ ಸಪೋರ್ಟ್ ಮಾಡಿದಾರ ಯಾವ ಥರ?
ನೀವು ಕಲಿಬೇಕು, ನೀವು ಮುಂದೆ ಹೋಗಬೇಕು, ಎಲ್ಲ ಸಪೋರ್ಟ್ ಇತ್ತು.
ಹಾ ಹ್ಮ್ ಎಲ್ಲರೂ ಸಪೋರ್ಟ್ ಇತ್ತು, ನೀನು ಕಲಿಬೇಕು, ನೀನು ಮುಂದೆ ಹೋಗ್ಬೇಕು ಅಂತ.
ಹಾಂ ಹಾಂ ಹೌದು.
ಯಾರಿಂದಲೂ ನಿಮ್ಗೆ ಮನಸ್ಸಿಗೆ ಬೇಜಾರಂತ ಆಗ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಯಾರಿಗೂ ಬೇಜಾರಾಗಲಿಲ್ಲ.
ನಿಮ್ಗೆ ಕಲಿಸುವಾಗ ಅವರು ಎಷ್ಟು ಕಷ್ಟಪಟ್ಟಿರ್ಬೋದು ಅದ್ರ ಬಗ್ಗೆ ಹೇಳ್ಬೋದಾ?
ಅದು ಅವರಿಗೆ ಗೊತ್ತು.
ಅವರಿಗೆ ಗೊತ್ತು, ತುಂಬಾ ಕಷ್ಟಪಟ್ಟಿದ್ದಾರೆ ಕಲಿ.
ತುಂಬ ಕಷ್ಟ ಆಗ್ತಿದ್ದಾರೆ.
ನಿಮ್ಗೆ ಕಲಿಬೇಕಂತ ಮನಸ್ಸಿತ್ತು ಆ ಟೈಮಲ್ಲಿ?
ಇತ್ತಿತ್ತು, ತುಂಬ ಆಸೆ ಇತ್ತು.
ತುಂಬಾ ಆಸೆ ಇತ್ತು, ಒಂದು ಸ್ವಾವಲಂಬಿಯಾಗಿ ಬದುಕಬೇಕು.
ಒಂದು ದಿವಸ ಹೋಗದಿದ್ರೆ ನನಗೆ ಬೇಸರ ಆಗ್ತಿತ್ತು. ಸರಿ, ಇವತ್ತು ಹೋಗಲಿಲ್ಲ,
ನಿಮ್ಗೆ ಬೇಸರ ಆಗ್ತಿತ್ತು ಒಂದು ದಿವಸ ಹೋಗದಿದ್ರೆ?
ಮನೆ ಬಂದು ಹೋಗ್ಲಿಕ್ಕೆ ಆಗ್ತಿಲ್ಲ ಅಂದರೆ ನಾನು ಚೀಲ ಹಿಡ್ಕೊಳ್ಳೋದೇ ಇವರಿಂದಾಗಿ.
ಹಾ, ಆತ. ಹಾ ಹಾ ಹಾ
ಒಂದು ಬ್ಯಾಗ್ ಹಿಡ್ಕೊಳ್ಬೇಕಾದ್ರೆ ಇವರಿಂದಾಗಿ ಅಲ್ಲೊಂದು.
ಹಾ
ನನಗೆ ಏನೂ ಗೊತ್ತಿಲ್ಲ. ನನ್ನ ಅಮ್ಮ ಒಟ್ಟಿಗೆ ಇದ್ದದ್ದು ನಾನು.
ಹಾ ಅಮ್ಮ ಅಮ್ಮನೊಟ್ಟಿಗೆ ಅಮ್ಮನೇ.
ಅಮ್ಮ ತುಂಬ ಬಟ್ಟೆ ಚೂರು ಸಹ ತಂದು ಕೊಡ್ತಾರೆ,
ಹಾ ಹಾ, ನಿಮ್ಗೆ ಮನೆಯಲ್ಲಿರೋ ತಮ್ಮ ಸಹ ನಿಮ್ಗೆ ಸಪೋರ್ಟ್ ಮಾಡ್ತಾರಂತೆ.
ಮಾಡ್ತಾರೆ. ಬಟ್ಟೆ ಚೂರೆಲ್ಲ ತಂದು ಕೊಡ್ತಾರೆ, ಸಹಾಯ ಮಾಡ್ತಾರೆ.
ಹಾ, ನಿಮ್ಗೆ ಬೇಕಾದ ವಸ್ತುವನ್ನೆಲ್ಲ ತಂದು ಕೊಡ್ತಾರೆ. ಹಾ, ಸಹಾಯ ಮಾಡ್ತಾರೆ.
ತಮ್ಮನ ಹೆಂಡತಿ ಸಹ ನನಗೆ ಸಹಾಯ ಮಾಡ್ತಾರೆ,
ಹ್ಮ್ ಹಾ, ನಿಮ್ಗೆ ಏನು ಅಂಗವೈಫಲ್ಯ ಇದ್ರು ಅದನ್ನು ಏನು ಲೆಕ್ಕಿಸದೆ ನೀವು ಕೆಲಸ ಮಾಡ್ತಿದ್ದೀರಿ.
ಮಾಡ್ತಾರೆ
ಆ ದೇವರ ನಂಬ್ಕೊಂಡು ನೀವು ನಿಮ್ಮ ಕೆಲಸ ಮಾಡ್ತಿದ್ದೀರಿ.
ಮಾಡ್ತಾರೆ.
ಅದಕ್ಕೆ ತಕ್ಕಂತೆ ನಿಮ್ಮ ಮನೆಯಲ್ಲಿ ಎಲ್ಲರೂ ನಿಮ್ಗೆ ಪ್ರೋ ಪ್ರೋತ್ಸಾಹ ನೀಡ್ತಿದ್ದಾರೆ,
ಎಲ್ಲ ಎಲ್ಲ ಪ್ರೀತಿ ವಿಶ್ವಾಸ ಸಹಾಯ ಕೊಡ್ತಾರೆ.
ಎಲ್ಲ ಪ್ರೀತಿಯಿಂದ ವಿಶ್ವಾಸದಿಂದಿದ್ದಾರೆ, ಸಹಾಯ ಮಾಡ್ತಾರೆ.
ಆ ಮಗು ಕೂಡ ನೂಲಿಗೆ ಸೂಜಿ ಹಾಕಿ ಕೊಡ್ತಾನೆ.
ಹಾ, ಈಗ ನಾವು ಹೇಳ್ತಿರುವಾಗ ಇವರ ಬಗ್ಗೆ ಮಾತಾಡಿಸ್ತಾ ಬಂದಿದ್ದೇವೆ. ಇವರು ಏನ್ ಮಾಡ್ತಾರಂತ ನಿಮ್ಮ ಎಲ್ರಿಗೂ ಮನಸ್ಸಲ್ಲಿರ್ಬೋದು. ಅದ್ಭುತವಾದ ಮ್ಯಾಟ್ಗಳನ್ನು ಮಾಡ್ತಾರೆ. ಅದೆಷ್ಟು ಅಂಗವೈಫಲ್ಯ ಎತ್ತಿದ್ರು ನೋಡಿ, ಇದು ಇವರ ಕೈಯಲ್ಲೇ ಮಾಡಿದ ಮ್ಯಾಟ್, ಯಾರ ಸಹಾಯವೂ ಪಡೆಯದೆ ಒಬ್ಬರೇ ಕೈಯಲ್ಲಿ ಮಾಡಿದ್ದಾರೆ.
ಇದೆಲ್ಲರಿಗೂ ನಮಗೆ ಸ್ಫೂರ್ತಿದಾಯಕ ಅಂತಲೇ ಹೇಳ್ಬೋದು. ತಮ್ಮ ದುಡಿಮೆಗೋಸ್ಕರ ಅಷ್ಟು, ತಮ್ಗೆ ಎಷ್ಟು ಬೇಕು ಅಷ್ಟು ತಾನೊಂದು ಸ್ವಾವಲಂಬಿಯಾಗಿ ಬದುಕಬೇಕಂತ ಈ ಒಂದು ಇಂತಹ ಹಲವಾರು ಮ್ಯಾಟ್ಗಳನ್ನು ಮಾಡಿ ಅತ್ಯಂತ ಕಡಿಮೆ ಬೆಲೆಗೆ ಅಂತಾನೆ ಹೇಳ್ಬೋದು. ಇಂತಹ ಮ್ಯಾಟ್ ನೂರು ನೂರೈವತ್ತು ರೂಪಾಯಿಗೆ ಸೇಲ್ ಮಾಡ್ತಿದ್ದಾರೆ. ಯಾರಿಗಾರು ಬೇಕಿದ್ರೆ ಬೇಕಿದ್ರೆ ಇವರನ್ನು ಸಂಪರ್ಕಿಸಬಹುದು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ನಾವಿಷ್ಟೊತ್ತು ಸುಜಾತಮ್ಮ ಅವರನ್ನು ಮಾತಾಡಿಸ್ಕೊಂಡ್ ಬಂದೇವೆ, ಅವರ ಜೀವನದ ಬಗ್ಗೆ ತಿಳ್ಕೊಂಡು ಬಂದಿದ್ದೇವೆ. ಅದೆಷ್ಟೇ ಅಂಗವೈಫಲ್ಯತೆ ಇದ್ರೂ ತಾವು ಸ್ವಾವಲಂಬಿಯಾಗಿ ಬದುಕಬೇಕಂತ ಕನಸನ್ನು ಕಂಡು ಇಷ್ಟು ವರ್ಷಗಳ ಕಾಲ ಯಾವುದೇ ಯಾರನ್ನು ಅವಲಂಬಿಸದೆ ಬದುಕಿದ್ದಾರೆ. ಹಾಗೆ ಅವರ ತಮ್ಮ ನಮ್ಮ ಜೊತೆಗಿದ್ದಾರೆ, ಅವರನ್ನು ಸ್ವಲ್ಪ ಮಾತಾಡಿಸ್ಕೊಂಡ್ ಬರೋಣ. ಸರ್, ನಿಮ್ಮ ಅಕ್ಕನ ಬಗ್ಗೆ ನೀವು ನೋಡಿದ ಪ್ರಕಾರ ಅವ್ರ ಬಾಲ್ಯದಿಂದ ನೀವು ಯಾವಾಗಲಿಂದ ಅವರನ್ನು ನೋಡಿದ್ರಿ, ಅವ್ರು ಯಾವ ಥರ ಇದ್ರು ಮತ್ತೆ ಯಾವ ಥರ ಅವರು ಸ್ವಾವಲಂಬಿಯಾಗಿ ಬದುಕಬೇಕಂತ ಅವ್ರ ಮನಸ್ಸಲ್ಲಿತ್ತು, ಇದ್ರ ಬಗ್ಗೆ ಒಂದು ಹೇಳುದಾದ್ರೆ?
ಅವಳ ಬಾಲ್ಯದ ಬಗ್ಗೆ ನಮಗೆ ಅಷ್ಟೊಂದು ನೆನಪಿಲ್ಲ. ಯಾಕೆ ಅಂತ ಹೇಳಿದರೆ ಅವಳು ಎಲ್ಲ ನಮಗೆಲ್ಲಕ್ಕಿಂತ ದೊಡ್ಡ ಅಕ್ಕ.
ಹಾ
ನಮಗೆ ಬುದ್ಧಿ ನಂತರ ಬಂದ ನಂತರ ಅವಳ ಬಗ್ಗೆ ಸ್ವಲ್ಪ ಗೊತ್ತಾಯ್ತು.
ಹಾ
ಅಂದರೆ ಏನು ಕೆಲಸ ಮಾಡಲಿಕ್ಕೆ ಆಗುತ್ತಿಲ್ಲ, ಅಂಗವೈಕಲ್ಯ, ಅವಳಷ್ಟಿಗೆ ಅವಳು ಎಲ್ಲ ಮಾಡ್ತಿದ್ಲು ಅಂತ.
ಅಂಗವೈಫಲ್ಯತೆ. ಹ್ಮ್
ಮತ್ತು ಇತ್ತೀಚೆಗೆ
ನಿಮ್ಗೆ ಸ್ಟಾರ್ಟಿಂಗ್ ನೋಡುವಾಗ ಸ್ವಲ್ಪ ಬೇಸರ ಅಂತ ಆಗ್ಲಿಲ್ವಾ, ಅಕ್ಕ ಯಾಕೆ ಈ ತರ, ಸ್ವಲ್ಪ ದೇವರು ಯಾಕೆ ಈ ತರ ಕೊಟ್ಟಿದ್ದು?
ಆಯ್ತು, ಏನು ಮಾಡೋದು, ದೇವರು ಕೊಟ್ಟದಲ್ಲ, ಏನು ಮಾಡಲಿಕ್ಕೆ ಆಗುದಿಲ್ಲ.
ಹಾ
ಈಗ ಎಲ್ಲ ಹಂಗಾಗಿ ಇದ್ದಾರೆ, ಹಾಗೆ ಅವಳು ಸುಬ್ಬಿ ಅದೇ ಸಾಲಿಗೆ ಸೇರಿದಾಳೆ ಅಂತ ತಿಳ್ಕೊಬೋದು ಅಷ್ಟೇ, ಮತ್ತೆ ಎಂತ ಮಾಡೋದು.
ಹಾ ಗೊತ್ತಾಯ್ತು.
ಮತ್ತು ಅವಳಿಗೊಂದು ಆಸೆ ಇತ್ತು ಸ್ವಂತ ಏನಾದ್ರು ಮಾಡಬೇಕಂತೇಳಿ.
ಹಾ
ಹಾಗೆ ಇಲ್ಲಿ ಮನೆ ಪಕ್ಕದಲ್ಲಿ ನಿರ್ಮಲಾ ಮೇಡಮ್ ಅಂತ ಹೋಗಿ ಇದು ಮ್ಯಾಟ್ ಮಾಡಿ ಕಲಿತರು.
ಹಾ
ಅವರ ಅಮ್ಮನ ಪ್ರೇರಣೆಯಿಂದ ಹೋದ್ದು, ಪೂರ್ಣ ಪ್ರೋತ್ಸಾಹ ಅವರು ನಿರ್ಮಲಾ ಮೇಡಮ್ದು.
ಹಾ ಹಾ
ಅವರೆಲ್ಲ ಅದಕ್ಕೆ ಬೇಕಾದ ಬಟ್ಟೆ, ಸೂಜಿ, ನೂಲೆಲ್ಲ ಕೊಟ್ಟು ಅವರು ಫಸ್ಟ್ ಏನು ಇದಕ್ಕೆ ತಗೊಳ್ಳದೆ ಅದು ಅದಕ್ಕೆ ಕಲಿಸಿಕೊಟ್ಟು ಅವನು ಇಷ್ಟು ಮೇಲೆ ಮಾಡಿದ ಅವರೇ.
ಹ್ಮ್ ಅಲ್ಲೀಗ ಗುರುಗಳಾಗಿ ಅವ್ರು ಕಲಿಸ್ಬೋದು, ಬಟ್ ಅವರಿಗೆ ಅದನ್ನು ಮನೇಲಿ ಮಾಡ್ಬೇಕು ಅಂತ ಮನಸ್ಸಲ್ಲಿ ಇತ್ತು, ಏನಾದ್ರು ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡ್ತಿದ್ರ? ಈಗ ಅವ್ರು ಕಲಿಸಿದನ್ನು ಇವ್ರು ಪ್ರಾಕ್ಟೀಸ್ ಮಾಡ್ರೆ ಮಾತ್ರ ಒಂದು ಕೆಲಸ ಪೂರ್ಣ ನೀಟಾಗಿ ಆಗ್ಲಿಕ್ಕೆ ಸಾಧ್ಯ. ಯಾವ ತರ ಮನೇಲಿ ಬಂದು ಅದ್ರ ಬಗ್ಗೆ ಮನಸ್ಸಲ್ಲಿ ಅವರಿಗೆ ಇತ್ತ, ಈ ತರ ಮಾಡ್ಬೇಕು, ನಾನು ಈ ತರ ಕಲಿಬೇಕು ಅಂತ ಏನಾದ್ರು?
ಅದು ಕಲಿಬೇಕಂತೇಳಿ ಅವರು ಬಟ್ಟೆಲ್ಲ ಕೊಟ್ಟಿದ್ದರು ನಿರ್ಮಲಕ್ಕ. ಇಲ್ಲಿ ಬಂದು ಸ್ವಲ್ಪ ಸ್ವಲ್ಪ ಕಲಿತು ಕಲಿತು ಸ್ವಲ್ಪ ಮಾಡಿದ್ರು. ಅದೇ ಹೇಳಿದಲ್ಲ, ಫಸ್ಟಿಗೆ ಒಂದು ಲೈನ್ ಮಾಡ್ತೀವಿ, ಒಂದು ಲೈನ್ ಹಾಗೆ ಕಲಿತು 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 ಲಾಸ್ಟಿಗೆ ತಿಂಗಳಿಗೆ ಒಂದು ಒಂದು ಎರಡು ಮ್ಯಾಟ್ ಮಾಡುವಾಗಾಯಿತು.
ಹಾ ಹಾ
ಕಲಿತು ಕಲಿತು ಮತ್ತೆ ಮತ್ತೆ ತಿಂಗಳಿಗೆ ಒಂದು ನಾಲ್ಕು ಮ್ಯಾ ನಾಲ್ಕು ಮ್ಯಾಟ್ ಮಾಡುವಾಗಾಯಿತು. ಈಗ ಸಾಧಾರಣ ಕಲಿತು ಮಾಡಿದ ಸಾಧಾರಣ ಒಂದು ವಾರಕ್ಕೆ ಎರಡು ಮ್ಯಾಟ್ ಮಾಡುವಷ್ಟು ಇದಕ್ಕೆ ಬಂದ ಅಷ್ಟು ಸರ್ವಿಸ್ ಆಯ್ತು ಈಗ ಅವಳಿಗೆ.
ಮ್ಯಾಟ್. ಹಾ ಸರ್, ಈಗ ನಾನು ಹೇಳುದಾದ್ರೆ ಅದೆಷ್ಟೋ ಜನ ಕೆಲವು ಆರೋಗ್ಯ ಎಲ್ಲ ಸರಿ ಇದ್ದು ನಾವು ಸಾಮಾನ್ಯವಾಗಿ ರೋಡ್ ಸೈಡಲ್ಲಿ ಹೋಗುವಾಗ ನೋಡ್ತಿರ್ತೇವೆ, ಎಲ್ಲ ಅಂಗಾಂಗಗಳು ಸರಿದ್ದು ಗಟ್ಟಿ ಮುಟ್ಟಿದ್ದು ಭಿಕ್ಷೆ ಬೇಡಲಿಕ್ಕೆ ಹೋಗ್ತಾರೆ. ನಿಮ್ಮೊಬ್ರು ಅಕ್ಕ ಅದೆಷ್ಟು ಅಂಗವೈಫಲ್ಯತೆ ಇದ್ರು ತಾನೇ ಒಂದು ಸ್ವಾವಲಂಬಿಯಾಗಿ ದುಡಿಬೇಕು ಅಥವಾ ಯಾರಿಗೂ ನಾವು ಹೊರೆ ಆಗ್ಬಾರ್ದು ಅಂತ ಅವರೇ ಹೇಳ್ತಾರೆ. ಯಾರಿಗೂ ಹೊರೆ ಆಗ್ಬಾರ್ದು, ನನ್ನ ದುಡಿಮೆ ಅಷ್ಟಾದ್ರೂ ನಂಗೆ ಮಾಡ್ಲಿಕ್ಕೆ ಕೆಲಸ ಆಗಲ್ಲ, ಆದ್ರೆ ಸಹ ನನ್ನ ದುಡಿಮೆ ಅಷ್ಟಾದ್ರೂ ನಾನು ದುಡಿಬೇಕು ಅಂತ ಒಂದು ಮನಸ್ಸಲ್ಲಿ ಇಟ್ಕೊಂಡು ಹಾಗೂ ಆ ಕೆಲಸವನ್ನು ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಏನಾದ್ರು ಸಣ್ಣದಾಗಿ ಹೇಳುದಾದ್ರೆ?
ಅಭಿಪ್ರಾಯ ಒಳ್ಳೆಯ ಅಭಿಪ್ರಾಯ.
ಹ್ಮ್
ಯಾಕಂತೇಳಿ ಈ ಕೆಲಸ ಮಾಡಲಿಕ್ಕೆ ಶಕ್ತಿ ಇದ್ದರೂ ನಾವು ಬೇರೆ ಅವಲಂಬಿಸಬಾರ್ದು.
ಹಾ
ಈಗ ನನಗೆ ಶಕ್ತಿ ಇದ್ದರೂ ನಾನು ಕೆಲಸ ಮಾಡಿ ತೋರಿಸಬೇಕು.
ಎಲ್ರಿಂದ ಒಂದು ಮಾಡ್ಲಿಕ್ಕೆ ಸಾಧ್ಯ ಅಂತ.
ಎಲ್ಲಿ ಕೈ ಕಾಲು ಸರಿ ಸಾಧಾರಣ ಎಲ್ಲರಿಗೂ ಮಾಡಲಿಕ್ಕೆ ಸಾಧ್ಯ ಉಂಟು. ಅದು ಕೈ ಕಾಲು ಸರಿ ಬೇಕು, ಇಲ್ಲ ಸಾಧ್ಯ ಇಲ್ಲ.
ಹಾ ಹಾ ಬಟ್ ನಾನು ನೋಡಿದ ಪ್ರಕಾರ ಇವರಿಗೆ ಇದಿಷ್ಟು ಅಂಗವೈಫಲ್ಯತೆ ಇದ್ರು ತನ್ನ ಮನಸ್ಸಲ್ಲಿ ಒಂದು ಇದಿದೆ, ನಾನೇನಾದ್ರು ಮಾಡಬೇಕು, ಏನಾದ್ರು ಸಾಧಿಸ್ಬೇಕು ಅಂತ. ಹಾಗೂ ಅವ್ರ ಅಮ್ಮ ಹೇಳಿದಾರಂತೆ, ನೀನು ಯಾರಿಗೂ ಅವಲಂಬನೆ ಆಗಬಾರದು, ನಿನ್ನ ಸ್ವಾವಲಂಬನೆಯಿಂದ ನೀನು ಬದುಕಬೇಕು ಅಂತ. ಹ ಈ ತರ ಅವರು ಬದುಕ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಅಕ್ಕನ ಬಗ್ಗೆ ಲಾಸ್ಟ್ ಒಂದು ಟೋಟಲ್ ಆಗಿ ಹೇಳೋದಾದ್ರೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಅಕ್ಕನ ಬಗ್ಗೆ ಹೇಳುದು ಅದೇ, ಅವಳ ಅವಳ ಆಸೆ ಪ್ರಕಾರ ಈಗ ಅವಳಷ್ಟಿಗೆ ಅವಳು ಕೆಲಸ ಮಾಡ್ತಿದ್ದಾಳೆ. ಅವಳಿಗೆ ಬೇಕಾದ್ದು ಈಗ ನಾನು ಅದು ತಂದು ಕೊಡ್ತಿದ್ದೆ ನಾನೀಗ ಅವಳಿಗೆ ಬೇಕಾದೆಲ್ಲ ಬಟ್ಟೆ ಎಲ್ಲ ಕೊಡ್ತೇನೆ ಅವಳಿಗೆ.
ನೀವೆಲ್ಲ ರೀತಿಯ ಪ್ರೋತ್ಸಾಹ ಕೊಡ್ತಿದ್ದೀರಿ.
ಬಟ್ಟೆ ಮತ್ತು ಸೂಜಿ ಅದು ನೂಲೆಲ್ಲ ನಾನೇ ತಂದು ಕೊಡುದು ಅವಳಿಗೆ, ಇಲ್ಲಿಂದ ತಂದು ಕೊಡ್ತೇನೆ ಅವಳಿಗೆ.
ಹಾ,
ಹಾಗೆ ಅದು ಈಗ ಅದು ತಂದು ಕೊಟ್ಟೆ ಮಾಡ್ತಾ ಇದ್ದಾಳೆ ಮ್ಯಾಟ್.
ನಾವಿಷ್ಟೊತ್ತು ಒಂದು ಸಾಧಕಿಯಾದ ಸುಜಾತಮ್ಮನವರ ಬಗ್ಗೆ ನಾವು ತಿಳ್ಕೊಂಡು ಬಂದಿದ್ದೇವೆ. ಹಾಗೂ ಅವರಿಗೆ ಈ ಮ್ಯಾಟ್ ಅವರು ಸ್ವಾವಲಂಬಿಯಾಗಿ ದುಡಿಯುತ್ತಿದ್ದಾರೆ ಅಂತ ನಾನು ಆಗಲೇ ಆಗಾಗಲೇ ಹೇಳಿದ್ದೇನೆ. ಅವರಿಗೆ ಈ ಮ್ಯಾಟ್ ಎಲ್ಲ ಕಲಿಸಿದ್ ಯಾರು ಅಂತ ನಿಮ್ಗೆಲ್ರಿಗಿರ್ಬೋದು. ಇದರ ಬಗ್ಗೆ ಇವರಿಗೆ ಕಲಿಸಿದ ಗುರುಗಳಾದ ನಿರ್ಮಲಾ ಅವರು ನಮ್ಮ ಜೊತೆಗಿದ್ದಾರೆ. ಇವರನ್ನು ಮಾತಾಡಿಸ್ಕೊಂಡ್ ಬರೋಣ. ಮ್ಯಾಮ್, ಅವರು ಸ್ಟಾರ್ಟಿಂಗ್ ನಿಮ್ ಜ ನಿಮ್ಮ ಕ್ಲಾಸಿಗೆ ಕಲಿಯಲಿಕ್ಕೆ ಬರುವಾಗ ಯಾವ ತರ ಇದ್ರು ಅಂತ ಹೇಳ್ಬೋದು?
ಅಂದ್ರೆ ಒಂದು ಅಂಗನವಾಡಿಗೆ ಮಕ್ಕಳು ಬರೋ ಥರ ಶಾಲೆಗೆ ಅವರ ಅಮ್ಮ ಕರ್ಕೊಂಡು ಬರ್ತಿದ್ರು.
ಹಾಂ
ಶಾಲೆಗೆ ಅಂತಲ್ಲ, ನಮ್ಮ ಮನೆಗೆ. ಅಮ್ಮ ಅದಕ್ಕಿಂತ ಮುಂಚೆ ಬರ್ತಿದ್ರು. ಹಾಗೆ ಹೇಳ್ತಿದ್ರು, ನನಗೊಬ್ಳು ಅಂಗವಿಕಲ ಮಗಳಿದ್ದಾಳೆ, ಅವಳನ್ನು ಮನೆ ಬಿಟ್ಟು ಹೊರಡುದಿಲ್ಲ ಇಲ್ಲಿಗೆ ಅಂತ. ಹಾಗೆ ಕರ್ಕೊಂಡು ಬನ್ನಿ, ನಾನು ನಮ್ಮಲ್ಲಿಯ ಸ್ವಉದ್ಯೋಗ ಅಂತ ಅವರಿಗೆ ಇಂಟ್ರೆಸ್ಟ್ ಇದು ಇಷ್ಟ ಇದ್ರೆ ಅವರಿಗೆ ಏನು ಬೇಕಾದ್ರೂ ಇಲ್ಲಿ ಕಲಿಸ್ಲಿಕ್ಕೆ ಒಂದು ಕೆಲಸ ಅಂತ ಇದೆ, ಅವರು ಬ ಅವರನ್ನು ನೀವು ಕರ್ಕೊಂಡು ಬನ್ನಿ ಅಂತ.
ಹಾಂ
ಯಾರು ಅಲ್ಲ, ನನ್ನ ಮಗಳು ಅಂತ ಫಸ್ಟಿಗೆ ಮಗಳು ಅಂತ ಹೇಳಲಿಲ್ಲ.
ಹಾಂ
ಆವಾಗ ಮತ್ತೆ ಮಕ್ಕಳನ್ನು ಕರ್ಕೊಂಡು ಬಂದಾಗೆ ಕರ್ಕೊಂಡು ಬರ್ತಿದ್ರು. ಬರುವಾಗ ಫಸ್ಟಿಗೆ ಹೆದರ್ತಿದ್ರು ಮಾಡ್ಲಿಕ್ಕೆಲ್ಲ, ಅಂದ್ರೆ ಏನು ಎತ್ತ ಸೂಜಿ ನೂಲು ಏನು ಅಂತ ಗೊತ್ತಿಲ್ಲ, ಹಿಡಿಲಿಕ್ಕೆ ಕೈಯ ನನ್ನ ಬೆರಳುಗಳು ಸರಿ ಇಲ್ಲ, ಅದಕ್ಕೆ ದಾರ ಹಾಕುದೇಗೆ ಈಗ ಅದಕ್ಕೆ ಬೇಕಾದ ಫೆಸಿಲಿಟಿ ಎಲ್ಲ ಉಂಟು.
ಹಾಂ ಹಾಂ ಹಾಂ
ಹಾಗೆ ಅಮ್ಮ ನಾನು ಸೂಜಿ ದಾರ ಹಾಕಿ ಕೊಡ್ತೇನೆ ಅಂತ ಅಮ್ಮ ಕೊಡ್ತಿದ್ರು. ಬಟ್ಟೆ ಚೂರು ನಾನು ಇದೇ ರೀತಿ ಮಾಡು ಅಂತ ಹೇಳಿಕೊಡ್ತಿದ್ದೆ. ಹಾಗೆ ಒಂದು ವರ್ಷ ಒಂದು ವರ್ಷ ಬಂದಿದ್ದಾರೆ ಮಾತ್ರ ಕಲಿಬೇಕಂದ್ರೆ ಒಂದು ವರ್ಷ ಬಂದಿದ್ದಾರೆ ಅವರು.
ಕಲಿಬೇಕಂತ ಒಂದು, ಬಟ್ ಅವರಿಗೆ ಒಂದು ಮನಸ್ಸಲ್ಲಿ ಇತ್ತ ನಾನೇನಾದ್ರು ಕಲಿಬೇಕು ಅಂತ ಒಂದು ಇಂಟ್ರೆಸ್ಟ್?
ಇದು ಕ ಅದು ಇಂಟ್ರೆಸ್ಟ್ ಇತ್ತು. ಇಂಟ್ರೆಸ್ಟ್ ಅಂದ್ರೆ ತುಂಬ ಇಂಟ್ರೆಸ್ಟ್ ಇತ್ತು.
ತುಂಬ ಇಂಟ್ರೆಸ್ಟ್,
ಇದು ಖಾಲಿ ಮ್ಯಾಟ್ ಅಲ್ಲ, ಅವರು ಬ್ಯಾಗ್ ವೈರ್ ಇದ್ದು ಫಿಶ್ ವೈರ್, ನಾನು ನಾನು ಸಾಧಾರಣ ಕೆಲವು ಹ್ಯಾಂಡ್ ಕ್ರಾಫ್ಟ್ ಮಾ ಹ್ಯಾಂಡ್ ಕ್ರಾ ಕೈ ಕೆಲಸ ಎಲ್ಲ ನಾನು ಮಾ ಕಲಿಸ್ತೇನೆ, ಅದೆಲ್ಲವನ್ನು ಅವರು ಮಾಡ್ತಿದ್ರು, ಎಲ್ಲ ಮಾಡ್ತಿದ್ರು.
ಎಲ್ಲ ಕೆಲಸ ಮಾಡ್ತಿದ್ರು. ಬಟ್ ನೀವು ಅವರು ಸ್ಟಾರ್ಟಿಂಗ್ ಕಲಿಯುವಾಗ ಅವ್ರು ಯಾವ ಥರ ಇದ್ರು, ಅವರ ಯಾವ ಥರ ಅವರು ನೆಕ್ಸ್ಟ್ ಇಂಪ್ರೂವ್ ಆದ್ರು, ಇದ್ರ ಬಗ್ಗೆ ಒಂದು ಹೇಳ್ಬೇಕು.
ಇಂಪ್ರ ಅಂದ್ರೆ ಫಸ್ಟಿಗೆ ಅದೇ ಮಗು ಥರ, ಬಾಲ್ಯದಿಂದ ಅಂದ್ರೆ ನಾವು ಅಂಗನವಾಡಿಗೆ ಮಕ್ಕಳು ಯಾವತ್ತಿರಿ ಬಂದು ಕೂಗಿ ಎಲ್ಲ ಮಾಡಿಕೊಂಡು ಸ್ವಲ್ಪ ಬೇಗ ಹೋಗುದು, ಮತ್ತೆ ಮತ್ತೆ ಹೋಗೋಕೆ ಮನಸ್ಸಿಲ್ಲ, ಇಷ್ಟ ಆಗ್ಬೇಕು ಇಷ್ಟ ಆಗ್ಬೇಕು ಆ ಥರ ಇಷ್ಟಪಡ್ತಿದ್ರು.
ಅವ್ರ ಮನಸ್ಸಲ್ಲಿ ಇಷ್ಟು ಇಷ್ಟು ಕೆಲಸ, ಅವ್ರಿಗೆ ಮನಸ್ಸಲ್ಲಿ ಇತ್ತು ಇಷ್ಟು ಕೆಲಸ ಮಾಡಬೇಕು, ಕಲಿಬೇಕು.
ಆವಾಗ ಅವರಿಗೆ ಇಷ್ಟ ಉಂಟು ಅಂತ ಆಯ್ತಲ್ವಾ, ಇಷ್ಟು ಕೆಲಸ ಮಾಡಬೇಕು, ನಾನು ನಾಳೆ ಇಷ್ಟು ಟೀಚರಿಗೆ ತೋರಿಸ್ಬೇಕು, ಟೀಚರ್ ಅಂದ್ರೆ ಒಂದು ಇಷ್ಟದಲ್ಲಿ ಬರ್ತಿದ್ರು.
ಅವರೀಗ ಬಾಲ್ಯದಿಂದ ಸಹ ಇವರು ಹೇಳುವ ಪ್ರಕಾರ ಬಾಲ್ಯದಿಂದ ಅವರಿಗೊಂದು ಇಂಟ್ರೆಸ್ಟ್ ಇತ್ತು ಕಲಿಬೇಕಂತ, ತನ್ನ ಮನಸ್ಸಲ್ಲಿತ್ತು, ಯಾರಿಗೂ ಅವಲಂಬನೆ ಆಗಬಾರ್ದು, ನಾನೇ ದುಡಿಬೇಕು ಅಂತ. ಅದೇ ರೀತಿ ಇವರ ಕ್ಲಾಸಿಗೆ ಮೊದಲಿಂದ ಬರುವಾಗಲಿಂದ ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಗ್ತಾ ಸುಮಾರು ಒಂದು ವರ್ಷಗಳ ಕಾಲ ಟೈಮ್ ತಗೊಂಡು ನೆಕ್ಸ್ಟ್ ಅದನ್ನು ಆ ಕಲಿಕೆಯನ್ನು ಇಂಪ್ರೂವ್ ಮಾಡಿಕೊಂಡ್ರು ಅಂತ ಹೇಳ್ಬೋದು.
ಮುಂದೆ ಹೌದು
ಈಗ ಅವರು ಸ್ವಾವಲಂಬಿಯಾಗಿ ದುಡಿಲಿಕ್ಕೆ ನೀವು ಸಹ ಕಾರಣ ಅಂತ ಹೇಳ್ಬೋದು ಅಲ್ಲ?
ಹೌದು ಹೌದು. ಅಂದ್ರೆ ಅವರು ಮಾಡಿದ್ದನ್ನು ಫಸ್ಟ್ ಫಸ್ಟಿಗೆ ನಾನೇ ಮಾಡ್ತಿದ್ದೆ.
ಹಾ
ಅವರು ಮಾಡ್ತ ಅವರು ತ ಮಾಡಿ ತಂದು ನನಗೆ ಕೊಡ್ತಿದ್ರು.
ಹಾ ಹಾ
ಅದಕ್ಕೆ ಅವರು ಬೆಲೆ ಕಟ್ಟುದಿಲ್ಲ, ಬೆಲೆ ನೀವು ಟೀಚರ್ ಆದ ನೀವೇ ಕಟ್ಟಬೇಕು ಅಂತ ಹೇಳ್ತಾರೆ.
ಹಾ ಇಲ್ಲಿವರೆಗೆ
ನಾನು ಮಾಡಿದ ಅವರು ಮಾಡಿದ ಕೆಲಸಕ್ಕೆ ಅವರು ಬೆಲೆ ಕಟ್ಟಲಿಲ್ಲ.
ಹಾ
ನಾನು ಎಷ್ಟಕ್ಕೆ ಕೊಟ್ಟರು, ನಾನು ಹತ್ತು ರೂಪಾಯಿ ಕೊಟ್ಟರೆ ಅವರಿಗೆ ಅದೇ ಖುಷಿ.
ಹಾ ಅದ
ನಾನು ನಾನು ಹೇಳಿದಲ್ಲ ಈ ಐವತ್ತು, ನೀವೆಲ್ಲ ನೂರು ಅಂತ ಹೇಳಿದ್ರೆ ನಾನು ಐವತ್ತು ಸಾಕು ಸುಜಾತಕ್ಕ ಅಂತ ಹೇಳಿದ್ರೆ ಅವರು ಕಷ್ಟಪದ್ದನ್ನು ಅವರು ಯೋಚಿಸಲಿಲ್ಲ. ನೀವು ಕಲಿಸಿದ ಗುರು ಅಲ್ಲ, ನೀವು ಎಷ್ಟು ಹೇಳ್ತೀರಿ ಅಷ್ಟು.
ಹಾ ಆ ಥರ.
ಹಾಗೆ
ಮತ್ತೆ ಹೇಳ್ಬೇಕಂದ್ರೆ ಅವರ ಮನಸ್ಸಲ್ಲಿ ತಾನೇ ಒಂದು ದುಡಿಬೇಕಂತ ಇತ್ತು.
ಅದು ಅದು ದುಡಿಬೇಕಂತ ಇತ್ತು.
ಈ ಇದರ ಬಗ್ಗೆ ನೀವು ಏನ್ ಹೇಳ್ತೀರಿ?
ದುಡಿಬೇಕಂದ್ರೆ ಅಂದ್ರೆ ಇವಾಗ ಅದೇ ದುಡಿಯೋಕೆ ಉದಾಸೀನ ಮಾಡುವವರು ಅಂದ್ರೆ ಎಲ್ಲಿಂದ ಯಾ ಯಾರ ಹಣದಿಂದ ನಾವು ಬದುಕೋದು, ಎಲ್ಲಿ ಇದು ಮಾಡಬೇಕು ಅಂತ ಇರುವವರು ಇಂಥದನ್ನೆಲ್ಲ ನೋಡಿ ಕಲಿಬೇಕು. ನಾವು ಮ ಪ್ರೇರಣೆ ಆಗ್ಬೋದು ಪ್ರೇರಣೆ ಆಗ್ಬೋದು ಅಂದರೆ ಏನಿಲ್ಲ ಅಂದರೆ ನಾವು ತಾಳ್ಮೆಯಿಂದ ಕಲೀಲಿಕ್ಕೆ ನಮ್ಮ ಇದು ಇದು ಇಲ್ಲಿ ಬದುಕಲ್ಲಿ ನಮಗೆ ಕಲೀಲಿಕ್ಕೆ ಏನು ಬೇಕಾದರೂ ಇದ್ರೆ ಒಂದು ಸ ನಮ್ಮ ಸ್ವಂತ ಸಂಪಾದನೆಗೆ ಸಣ್ಣದೊಂದು ಉದ್ಯೋಗ ಏನು ಅಂಗವೈಕಲ್ಯ ಇದ್ರೂ ಆಗ್ತದೆ.
ಇವರು ಬೇರೆಯವರಿಗೆ ಅದೆಷ್ಟೋ ಮಂದಿಗೆ ಪ್ರೇರಣೆ ಆಗ್ಬೋದು ಅಂತ.
ಬಾಯಿ ಬರದವನಿಗೂ ಉಂಟು, ಕೈಕಾಲು ಬರದವನಿಗೂ ಉಂಟು. ಹ್ಯಾಂಡಿಕ್ಯಾಪ್ ಅಂತ ನಾವು ಬೇಜಾರ ಪಟ್ಟುಕೊಂಡು ಮನೆಯಲ್ಲಿ ನಾನು ಅಲ್ಲಿ ಹೋದರೆ ನಾಚಿಗೆ ಮನಸ್ಸೊಂದು ಹಾಂ ಮನಸ್ಸೊಂದಿದ್ರು ಏನಿದ್ರು ಸಾಧಿಸ್ಬೋದು ಅವರಿಗೆ.
ಮಾಡೋ ಮನಸ್ಸಂತ ಇದ್ರೆ ಏನ್ ಬೇಕಾದ್ರೆ ಮಾಡುವ. ಸುಜಾತ ಅಮ್ಮ ಅವರ ಗುರುಗಳಾದ ನಿಲ್ ನಿರ್ಮಲ ಅವರು ನಮ್ಮ ಜೊತೆಗಿದ್ದಾರೆ. ಇವರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಆ, ಅದೆಷ್ಟೋ ಜನರಿಗೆ ಉಚಿತವಾಗಿ ಸಹ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ. ಮನೆಯಲ್ಲಿ ಕಷ್ಟ ಇದೆ ಅಂತ ಅವ್ರ ಬಳಿಗೆ ಬಂದ್ರೆ ಉಚಿತವಾಗಿ ಟೈಲರಿಂಗ್ ಕ್ಲಾಸ್ ಅಥವಾ ವಿವಿಧ ರೀತಿಯ ಯಾವುದೆಲ್ಲ ಕ್ರಾಫ್ಟ್ ವರ್ಕ್ಸ್ ಕಲಿಸಿದ್ದೀರಿ, ಅಥವಾ ಅದೆಷ್ಟೋ ಅಂಗವೈಫಲ್ಯತೆ ಹಾಗೂ ಅಂಗಾಂಗಗಳು ಸರಿಯಿಲ್ಲದಿದ್ರೆ ಸಹ ಅವರಿಗೊಂದು ಸ್ವಾವಲಂಬಿಯಾಗಿ ದುಡಿಬಹುದು ಅಂತ ಹೇಳುವ ಒಂದು ಮಾರ್ಗವನ್ನು ತೋರಿಸಿದ್ದೀರಿ.
ಕ್ರಾಫ್ಟ್ ಹೌದು ಹೌದು ತೋರಿಸಿದ್ದೀರಿ.
ಇಂತಹ ಗುರುಗಳಿದ್ರೆ ಆ, ನಾವು ಸಾಮಾನ್ಯವಾಗಿ ಹೇಳ್ತೇವಲ್ಲ ನಮ್ಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ, ಎ, ಯಾರಿಗೆ ಮಾಡ್ಬೇಕಂತ ಮನಸ್ಸಿರ್ತದೆ, ಇಂತಹ ಗುರುಗಳಿದ್ರೆ ಆಗದ ಕೆಲಸ ಸಹ ಅವರಿಂದ ಸಾಧ್ಯ ಅಂತ ಹೇಳುವುದನ್ನು ನಾವು ಇವರ ಮೂಲಕ ಕಲಿಯಬಹುದು ಅಂತ ನಾವು ತಿಳ್ಕೊಬೋದು.